ಏನ್ ಸಾರ್ ಮಾಡಿದಾಳೆ ನಿಮ್ಮಮ್ಮ?
ಮಮ್ಮ ಊಟದಲ್ಲಿ ಏನು ಮಾಡಿದ್ದೆ?
ಹಾ ಹಾ ಏನ್ ಸಾರ್ ಮಾಡೈತೆ ಹೇಳ್ಬೇಕು, ಪಟ ಪಟ ಹೇಳ್ಬೇಕು. ಏನ್ ಸಾರ್ ಮಾಡೈತೆ? ಚಪಾತಿ ಹೆಂಗ್ ಮಾಡೈತೆ ನಿಮ್ಮಮ್ಮ?
ಚಪಾತಿ, ಅನ್ನ ಸಾರು,
ಹಾ, ಈಗ ಏನ್ ತಿಂದ್ ಬಂದೆ?
ಅನ್ನ ಸಾರು.
ಚಪಾತಿ ಬೇಕು ಕೊಟ್ರೆ ಬೇಡ ಅಂತೆ ಮತ್ತೆ. ನಿಮ್ ಮನೇಲಿ ಹೆಂಗ್ ಮಾಡ್ತೀರಾ ಚಪಾತಿನ?
ಅದು ಇಲ್ಲ, ವಾಂತಿ ಬರುತ್ತೆ ನನಗೆ.
ಅಯ್ಯೋ, ಚಪಾತಿ ತಿಂದ್ರೆ ವಾಂತಿ ಬರುತ್ತಾ?
ಹ್ಮ್
ಯಪ್ಪ, ಮತ್ತಾಗ್ರೆ ಏನ್ ತಿಂದ ನೀನು?
ಮತ್ತೆ ತಿಂಡಿ ವಾಂತಿ ಮಾಡ್ಕೊಂಡು.
ಅಯ್ಯೋ ದೇವ್ರ, ಯಾರ್ ಮಾಡ್ಕೊಟ್ರು ಚಪಾತಿನ?
ಮಮ್ಮನೇ.
ನಿಮ್ಮಮ್ಮ ವಾಂತಿ ಬರಂಗಿಲ್ಲ ಚಪಾತಿ ಮಾಡಾಕ್ತಾಳ ನಿಂಗೆ?
ಹ್ಮ್.
ಅಯ್ಯೋ ದೇವ್ರೇ, ಅದಕ್ಕೆ ಇವತ್ತೇನ್ ತಿಂದೆ?
ಅನ್ನ ಸಾರು.
ಏನ್ ಸಾರು?
ಹ್ಮ್ ಯಾರು ಗೊತ್ತಾ?
ಹಾ
ಅನ್ನ ಸಾರು, ಪಲ್ಯ, ಬೋಂಡ.
ಹಾ ಹಾ. ಅಬ್ಬೋ, ಎಂತ ಪಲ್ಯ?
ಪಲ್ಯ ಬೋಂಡ.
ಅದೇ ಎಂತ ಪಲ್ಯ ಹೇಳು. ಎಂತ ಪಲ್ಯ?
ಸೊಪ್ಪು ಪಲ್ಯ.
ಸೊಪ್ಪು ಪಲ್ಯನಾ?
ಅಲ್ಲಿ ಮುಂದೆ ಅಂತಾರ, ಅಲ್ಲಿ ತೋಟದಾಗ ಇಟ್ಕೊಂಡ್ಬನ್ನಿ.
ಹಾ ಹಾ, ಹೌದಾ?
ಈಗ ನಾವು
ಹೆಂಗ್ ಮಾಡೋದು ಸೊಪ್ಪು ಪಲ್ಯ? ಹೆಂಗ್ ಮಾಡೋದು?
ದನವರು ದನ ಮೈತಾರಲ್ಲ, ಅಲ್ಲಿ ಸೈಡಲ್ಲಿ
ಹ್ಮ್ ಹಾ, ಸರಿ, ಅದೆಲ್ಲ ಹೋಗ್ಲಪ್ಪ. ಶಿಷ್ಯರದಲ್ಲಿ ಏನ್ ಕೊಡ್ತಾರಪ್ಪ ಇವತ್ತು?
ಮೊಟ್ಟೆ, ಅನ್ನ, ಹಂಗೆ ಬಿಡಲ್ಲ.
ಆಮೇಲೆ ಆಮೇಲೆ ಹ್ಮ್ ಆಮೇಲೆ
ಓಡಿ ಉಂಡೆ ಕೊಟ್ಟಿ ಊಟ ಮಾಡಿ ಮಲ್ಕಂಡು ಎದ್ದಿ ಹೋಗೋದು.
ಹ್ಮ್ ಹ್ಮ್ ಹಾ, ಇನ್ನೊಂದ್ಸತಿ ಹೇಳು. ಊಟ ಮಾಡಿ,
ಊಟ ಮಾಡಿ ಓದ್ಕೊಂಡು
ಹ್ಮ್ ಹ್ಮ್ ಮಕ್ಕಂಡಿ, ಎದ್ದಿ,
ಮಕ್ಕಂಡು ಏ ಊಟ ಮಾಡಿ ಮಕ್ಕಂಡು ಎದ್ದಿ ಬ್ಯಾಗ್ ತಗೊಂಡು ಬಟ್ಟೆ ತಗೊಂಡು ಚಪ್ಪಲಿ ಹಾಕೊಂಡು ಹೋಗೋದು.
ಹ ಹ ಹ ಹ ಹ ಹ ಹ ಓ, ಇಷ್ಟು ಕೆಲಸ ಆಯ್ತು ನಿನಗೆ.
ಹ್ಮ್
ಹ್ಮ್ ಸರಿ. ಶಿಷ್ಯರದಲ್ಲಿ ಏನ್ ಹೇಳ್ಕೊಡ್ತಾರಪ್ಪ?
ಏನು ಹೇಳ್ಕೊಡ್ತಾರೆ ಗೊತ್ತಿಲ್ಲ.
ಏನ್ ಹೇಳ್ಕೊಡಲ್ವಾ? ಅ ಆ ಏನ್ ಹೇಳ್ಕೊಡಲ್ವಾ? ಹಾಡ್ ಹೇಳಲ್ಲ? ಹಾಡ್ ಹೇಳು ನೋಡೋಣ ಒಂದೇ ಒಂದು. ಜಾಣ ಅಲ್ಲ ನೀನು, ಯಾವ್ದಾರ ಒಂದ್ ಹಾಡ್ ಹೇಳು.
ಏನು ಗೊತ್ತಾ? ನಾನು ಗೊತ್ತಿಲ್ಲಪ್ಪ.
ಹ್ಮ್ ಓ, ಜಾಣ ತಾನೆ ನೀನು.
ಆ
ಒಂದೇ ಒಂದ್ ಹಾಡ್ ಹೇಳು. ಯಾವ ಹಾಡು ಇಷ್ಟ ನಿಂಗೆ?
ಯಾರು ಗೊತ್ತಾ?
ಹಾ ಹೇಳು.
ಯಾರು
ಅದೇ ಯಾವ್ದು ಗೊತ್ತಿಲ್ಲ ನಿನಗೆ ಹೇಳು.
ಯಾರು ಗೊತ್ತಿಲ್ಲ.
ಯಾವ್ದು ಗೊತ್ತಿಲ್ಲ?
ದೋಸೆ ಹೆಂಗ್ ಮಾಡ್ತೀರಾ ನಿಮ್ ಮನೆಗೆ? ಹೆಂಗೆ? ಹಂಗ ದೋಸೆಗೆ ಏನ್ ಮಾಡ್ತೀರಾ?
ದೋಸೆ.
ಚಿಕನ್ ಸಾರು ಮಾಡಿಟ್ಕೊಂಡು ಸುಳ್ಳು ಹೇಳ್ತೀಯಾ?
ಚಿಕನ್ ಸಾರೆಲ್ಲ ಸೊಪ್ಪು ಸಾರು.
ಹಾ, ಸೊಪ್ಸಾರು ಎಷ್ಟ್ ಸತಿ ಅನ್ನಕ ತಿಂದೆ? ಐದ್ ಸತಿ ತಿಂದ. ಹೊಟ್ಟೆ ಐದು
ಇಷ್ಟು ಹೊಟ್ಟೆ ತುಂಬಿತು.
ಹೆಂಗ್ ಹೇಳ್ತ ನಿನಗೆ ಹೊಟ್ಟೆ ಇಲ್ಲ ಐತೆ? ಅದು ಹೊಟ್ಟೆ ಇಲ್ಲ ಕಣ.
ಇದೆ ಹೊಟ್ಟೆ.
ಎಲ್ಲಿ ಅಲ್ಲೈತಾ? ಅದು ಫುಲ್ ತಿಂದ.
ಹ್ಮ್
ಹ್ಮ್ ಹಂಗಾರೆ ಸಿಸ್ಟರ್ ಎಲ್ಲ ಊಟ ಮಾಡಲ್ಲ ನೀನು?
ಹ್ಮ್
ಮಾಡ್ತೀಯಾ? ಸರಿ, ಅ, ಹೇಳು. ಸಂಡೇ ಮಂಡೇ ಹೇಳು ಹೋಗ್ಲಿಲ್ಲ ಅಂದ್ರೆ.
Sunday, Monday, Tuesday, Wednesday, Thursday, Friday, Saturday.
hmm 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 hmm
Chaitra, Vaisakha, Jyeshtha, Ashadha, Shravana.
hmm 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 ಹ್ಮ್ Chaitra ವರ್ಷಕ್ಕೆ ಹೇಳು ಸಾಕು.
ಚೈತ್ರ.
ಕೈ ಕ್ಲೀನಾಗಿ ಕುತ್ಕೋ, ಕ್ಲೀನಾಗಿ ಕುತ್ಕೋಬೇಕು. ಹ್ಞೂ ಜಾಣ. ಹ್ಞೂ ಹೇಳು. ಹ್ಮ್ ಕೋಣ. ಹ್ಞೂ ಹೇಳು. ಚೈತ್ರ.
ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಫಾಲ್ಗುಣ.
ಹ್ಮ್ ಹ್ಮ್ ಆಮೇಲೆ
ಗೊತ್ತಿಲ್ಲ.
ಬೇಬಿ ಹೊಡೆಯಲೇನ ನಿನಗೆ? ಹ್ಮ್, ಸರಿ, ಒಂದೆರಡು ಹೇಳು, ಎಷ್ಟು ತನಕ ಬರುತ್ತೆ?
ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು.
ಹ್ಮ್ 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 ಯಾಕ ಯಾಕ ಬಾರೋ.